ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೆಂಗಳೂರಿನ ಎಲಿಮೆಂಟ್ ಸೆಲೆಬ್ರೇಟ್ ಅಂತಕ್ಕಂತಹ ಜಾಗಕ್ಕೆ ಬಂದಿದ್ದೀನಿ. ಎಲಿಮೆಂಟ್ ಸೆಲೆಬ್ರೇಟ್ನವರು ನಮಗೆ ಇಲ್ಲಿ ಒಂದು ಮಹದೇಶ್ವರ ಜಾನಪದ ಸಂಗೀತ ಪುಷ್ಪ ಎಂಬ ಕಾರ್ಯಕ್ರಮದಲ್ಲಿ ಮೂಡಿ ಬರ್ತಕ್ಕಂತಹ ಒಂದು ಹಾಡಿಗೆ ಕೊಲಾಬ್ರೇಷನ್ನ ಮಾಡ್ಕೊಂಡಿದ್ದಾರೆ. ಮೂರು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಪ್ಪ ಅಂತಕ್ಕಂತಹ ಹಾಡನ್ನ ಇವತ್ತು ಚಿತ್ರೀಕರಣ ಮಾಡಿದ್ವಿ. ನಮಗೆ ಅಂತ ಅಂದ್ಬಿಟ್ಟು ಮೂರರಿಂದ ನಾಲ್ಕು ಗಂಟೆಗಳ ಸಮಯವನ್ನ ಕೊಟ್ಟಿದ್ರು. ಇಲ್ಲೆಲ್ಲ ನಾವು ಇಷ್ಟ ಬಂದಂತಹ ಒಂದು ಜಾಗಗಳಲ್ಲಿ ಚಿತ್ರೀಕರಣ ಮಾಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ನೀವು ಮಹದೇಶ್ವರನ ಆ ಮುದ್ದು ವೈಭವ ನೋಡಲಿದ್ದೀರಿ.
Element Celebrate is Bangalore's biggest and the best venue for pre-wedding, post-wedding, maternity, baby, matrimonial and fashion shoots.
Royal look ಇರ್ತಕ್ಕಂತಹ ಈ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಸ್ಗಳು, ಪಿಲ್ಲರ್ಸ್ಗಳು ತುಂಬಾನೇ ಚೆನ್ನಾಗಿದೆ.
Over one seventy-five stunning backdrops to take your pre-wedding shoot in Bangalore experience to the next level.
ಯಾರ್ಯಾರಿಗೆ ರೀಲ್ಸ್ ಮಾಡ್ಬೇಕಂತ ಆಸೆ ಇದೆಯೋ, ವಿಡಿಯೋ ಶೂಟಿಂಗ್ಗಳು, ಹಾಡುಗಳಿಗೆ, ಡ್ಯಾನ್ಸ್ಗಳಿಗೆ ಮತ್ತೆ ಅವರ ಅಭಿನಯಕ್ಕೆ ಸೂಕ್ತವಾಗಿರ್ತಕ್ಕಂತಹ ಜಾಗ ಇಲ್ಲಿ. ಎಲ್ಲಿ ಬೇಕೋ ಅಲ್ಲಿ ಗ್ರೀನರಿ ಇದೆ, ಮತ್ತೆ ಒಳ್ಳೊಳ್ಳೆ ಡೆಕೋರೇಟಿವ್ ಮಂಟಪಗಳಿವೆ, ಟ್ರೆಡಿಷ್ನಲ್ ಆಗಿದೆ, ಮಾಡರ್ನ್ ಆಗಿದೆ. ಸೊ ಈ ಒಂದು ಒಳ್ಳೆ ಜಾಗನ ನಾನು ನಿಮಗೋಸ್ಕರ ರೆಕಮೆಂಡ್ ಮಾಡ್ತಾ ಇದ್ದೀನಿ. ನೀವು ಬಂದು ಈ ಒಂದು ಜಾಗದಲ್ಲಿ ಶೂಟ್ ಮಾಡಿ ಆನಂದಿಸಿ.
Step into the world of Elements and let your love story unfold in this surreal heaven of timeless beauty.